মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 130. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ Swami Vivekananda ರ ಬಗ್ಗೆ ಹಲವಾರು ಪತ್ರಿಕೆಗಳು ಪ್ರಕಟ ಮಾಡಿದ್ದನ್ನು ಈಗ ಆಲಂ ಬಜಾರ್ ಮಠಕ್ಕೆ ಅದನ್ನು ತಲುಪಿಸಿದಾಗ ಆ ಆಲಂ ಬಜಾರ್ ಮಠದಲ್ಲಿದ್ದಂತಹ ಗುರುಬಾಯಿಗಳೆಲ್ಲ ಅದೆಷ್ಟು ಹಿರಿ ಹೀರಿ ಹಿಗ್ಗಿದ್ರು ಅನ್ನೋದನ್ನು ಗಮನಿಸ್ತಿದ್ವಿ. ತ್ರಿಗುಣಾತೀತಾನಂದರು ಇಂಡಿಯನ್ ಮಿರರ್ಗೆ ಸ್ವಾಮೀಜಿಯ ಬಗ್ಗೆ ಒಂದು ಪರಿಚಯವನ್ನು ಲೇಖನ ಕೊಟ್ಟು ಅಮೆರಿಕಾದ ಪತ್ರಿಕೆಗಳ ತುಣುಕನ್ನು ಕೂಡ ಕಳಿಸ್ಕೊಟ್ರು. ಇದೆರಡೂ ಆ ಪತ್ರಿಕೆಯಲ್ಲಿ ಪ್ರಕಟವಾದದ್ದನ್ನು ಕೂಡ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಸರ್ವಧರ್ಮ ಸಮ್ಮೇಳನದಲ್ಲಿ ಬೀರಿದಂತಹ ಪ್ರಭಾವ ಕೇವಲ ಕರ್ಣಾಕರ್ಣಿತವಾಗಿ ಅಷ್ಟೇ ಉಳ್ಕೊಳ್ದಲೆ ಒಂದು ಐತಿಹಾಸಿಕ ದಾಖಲೆಯಾಗಿ ಮುದ್ರಿತ ಆಯಿತು ಅನ್ಬೋದು. ಸಮ್ಮೇಳನದ ಸಾಮಾನ್ಯ ಸಮಿತಿಯ ಚೇರ್ಮನ್ನರಾಗಿದ್ದಂಥ ಡಾಕ್ಟರ್ ಜಾನ್ ಹೆನ್ರಿ ಬರೋಸ್ ರವರು ಸಮ್ಮೇಳನದ ಬಗ್ಗೆ ವಿವರಪೂರ್ಣವಾದಂತಹ ಅಧಿಕೃತ ವರದಿಯನ್ನು ಬರೆದರು. ಇದರಲ್ಲಿ ಅವರು ಸ್ವಾಮೀಜಿಯ ಭಾಷಣಗಳ ಕೆಲವು ಭಾಗಗಳನ್ನು ಉದಾಹರಿಸ್ತಾ ಅವರ ವ್ಯಕ್ತಿತ್ವವನ್ನು, ಭಾಷಣವನ್ನು ಹೃದಯಪೂರ್ವಕವಾಗಿ ಶ್ಲಾಘಿಸಿತು. ಡಾಕ್ಟರ್ ಬರೋಸ್ ಅಂತವರ ಗಣ್ಯ ವ್ಯಕ್ತಿ ಅಷ್ಟೊಂದು ಹೇಳಬೇಕಾದ್ರೆ ಅದೊಂದು ಸಾಮಾನ್ಯ ಸಾಧನೆ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಅದೊಂದು ಉತ್ಪ್ರೇಕ್ಷೆನೂ ಅಲ್ಲ. ಇದನ್ನ ಮನಗಂಡು ಸ್ವಾಮೀಜಿಯ ಸಾಧನೆಯ ಬಗ್ಗೆ ಅಸಡ್ಡೆ ಮನೋಭಾವ ತಾಳ್ದವರು ಈಗ ಮೊದಲನೇ ಬಾರಿಗೆ ಎಚ್ಚರಗೊಂಡ್ರು. ಇಂಡಿಯನ್ ಮಿರರ್ನ ಸಂಪಾದಕೀಯ ಈ ಅಂಶಗಳೆಲ್ಲದನ್ನ ವಿಸ್ತಾರವಾಗಿ ಬಣ್ಣಿಸ್ತು. ಕಡೆಯಲ್ಲಿ ಬಹಳ ಸೊಗಸಾಗಿ ವಿಮರ್ಶೆ ಮಾಡಿ ಬರೆಯತ್ತೆ. ಏನಂತ ಬರೆದಿತ್ತು? ಹೀಗೆ: ಅಮೆರಿಕಾಗೆ Swami Vivekananda ರು ಕೈಗೊಂಡಂತಹ ಪ್ರಚಾರ ಯಾತ್ರೆಯ ವ್ಯಾವಹಾರಿಕ ಪರಿಣಾಮಗಳು ಏನೇ ಇರಲಿ, ಅದು ನಿಜವಾದ ಹಿಂದೂ ಧರ್ಮದ ಘನತೆಯನ್ನು ಜಗತ್ತಿನ ಮುಂದೆ ಎತ್ತರಕ್ಕೆ ಎತ್ತಿದೆ ಅನ್ನೋದರಲ್ಲಿ ಸಂಶಯ ಇಲ್ಲ. ನಿಜಕ್ಕೂ ಕೂಡ ಈ ಒಂದು ಸಾಧನೆಗಾಗಿ ಸಮಸ್ತ ಹಿಂದೂ ಜನಾಂಗ ಅವರಿಗೆ ಚಿರಋಣಿಯಾಗಿರಬೇಕು ಅಂತ ಬರೆತು. ಈ ಬಗ್ಗೆ ಪತ್ರಿಕಾ ವರದಿಗಳು, ಸಂಪಾದಕೀಯಗಳು ಒಟ್ಟಾರೆಯಾಗಿ ಹಿಂದೂ ಜನತೆಯಲ್ಲಿ ಒಂದು ನವೋತ್ಸಾಹವನ್ನು, ಕೃತಜ್ಞತಾ ಭಾವವನ್ನು ಉಂಟು ಮಾಡ್ತು ಅನ್ನೋದರಲ್ಲಿ ಯಾವುದೇ ವಿಶ್ಲೇಷಣೆ ಇಲ್ಲ. ಆದರೆ ಇದರಿಂದ ಅಸೂಯಾಪರರಾದಂತಹ ದ್ವೇಷಾಗ್ನಿಗೆ ತುಪ್ಪವನ್ನು ಸುರಿದ ಹಾಗಾಯಿತು. ಇವರಲ್ಲಿ ಮುಖ್ಯವಾದವರು ಅಂತಂದರೆ ಮೊದಲನೇದಾಗಿ ಕ್ರೈಸ್ತ ಪ್ರಚಾರ ಸಂಸ್ಥೆಗಳು, ಎರಡನೇದಾಗಿ ಥಿಯಾಸಾಫಿಕಲ್ ಸೊಸೈಟಿಯವರು, ಮೂರನೇದಾಗಿ ಬ್ರಹ್ಮ ಸಮಾಜದ ಕೆಲವರು ಇದರ ವಿರುದ್ಧವಾಗಿ ನಿಂತರು. ಆದರೆ ಸ್ವಾಮೀಜಿಯವರನ್ನು ಬೆಂಬಲಿಸಿದವರು ಕೂಡ ಅಷ್ಟೇ ಸಾಕಷ್ಟು ಇದ್ದರು. ಈಗಾಗಲೇ ಅವರ ಬಗ್ಗೆ ಗಾಢ ವಿಶ್ವಾಸವನ್ನು ತಾಳಿದ್ದಂತಹ ವೈಜ್ಞಾನಿಕ ವಿಭಾಗದ ಅಧ್ಯಕ್ಷರಾಗಿದ್ದಂತಹ ಮಾರ್ವೆನ್ ಮಾರಿ ಸ್ನೇಲ್ ಅನ್ನುವಂಥವರು ಈ ಅಪಪ್ರಚಾರವನ್ನು ಕಂಡು ತಾವಾಗಿಯೇ ಅದರ ಸಮರ್ಥನೆಗೆ ನಿಂತರು. ಅವರ ಸಮರ್ಥನೆ ಎಲ್ಲ ಕಡೆ ಪ್ರಚಾರವಾಗ್ತದೆ. ಈಗ ಶ್ರೀ ಸ್ನೇಹಿಲ್ ರವರು ಅಲಹಾಬಾದಿನ ಪಯೋನಿಯರ್ ಅನ್ನುವಂತಹ ಆಂಗ್ಲೋ ಇಂಡಿಯನ್ ಪತ್ರಿಕೆಗೆ ದೀರ್ಘವಾದ ಪತ್ರವೊಂದನ್ನು ಬರೆದು ಸ್ವಾಮೀಜಿ ಬಗ್ಗೆ ತಮ್ಮ ಹೃತ್ಪೂರ್ವಕ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಇದರ ಒಂದು ಭಾಗವನ್ನು ನಾವು ಗಮನಿಸಲೇಬೇಕು. ಈಗಾಗಲೇ ಒಂದು ಗಮನಿಸಿದ್ದೀವಿ. ಅದರ ಇನ್ನಷ್ಟು ಕೆಲವು ಅಂಶಗಳು ಹೀಗಿತ್ತು. ಅಮೆರಿಕಾದ ಪತ್ರಿಕೆಗಳಿಂದ ಹಾಗೆ ಜನರಿಂದ ಸರ್ವಧರ್ಮ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ಪಡೆದುಕೊಂಡಂತಹ ಒಕ್ಕರಲಿನ ಮೆಚ್ಚುಗೆಯಲ್ಲಿ ಒಂದೆರಡು ಒಡಕು ದನಿಗಳು ಕೂಡ ಕೇಳಿಬಂದವು. ಹಾಗಾಗಿ ನಾನು ನಿಮ್ಮ ಜನರಿಗೆ ನಿಜ ಸ್ಥಿತಿಯನ್ನು ಅರ್ಥ ಮಾಡಿಸೋದಕ್ಕಾಗಿ ನಮ್ಮ ಸುಸಂಸ್ಕೃತವು ಹಾಗೆ ವಿಶಾಲ ಮನಸ್ಸಿನ ಜನರು ಒಮ್ಮತದ ಕೃತಜ್ಞತೆಯ ಮೆಚ್ಚುಗೆಗಳನ್ನು ತಿಳಿಸುವುದಕ್ಕೆ ಇಚ್ಛೆ ಪಡ್ತೇನೆ. ಅಲ್ಲದೆ ಸಮ್ಮೇಳನದ ವೈಜ್ಞಾನಿಕ ವಿಭಾಗದ ಅಧ್ಯಕ್ಷನಾಗಿ ಹಾಗೆ ಇಲ್ಲಿನ ಆಗುಹೋಗುಗಳಿಗೆ ಒಬ್ಬ ಸಾಕ್ಷಿಯಾಗಿ ಸ್ವಾಮಿ ವಿವೇಕಾನಂದರಿಗೆ ಇಲ್ಲ ಯಾವ ಉನ್ನತ ಸ್ಥಾನವನ್ನು ಕೊಡಲ್ಪಟ್ಟಿದೆ, ಹಾಗೆ ಅವರು ಮಾಡ್ತಿರುವಂತಹ ಸತ್ಕಾರ್ಯ ಏನು ಅನ್ನೋದರ ಬಗ್ಗೆ ನನ್ನ ವೈಯಕ್ತಿಕ ಪ್ರಮಾಣವನ್ನು ಕೊಡೋದಕ್ಕೆ ನಾನು ಉತ್ಸಾಹಿತನಾಗಿದ್ದೀನಿ. ಮಿಷನರಿಗಳು ಸಾರಿದ್ದಂತಹ ಅರೆಬರೆ ಸತ್ಯಗಳ ಹಾಗೆ ಪೊಳ್ಳು ಕತೆಗಳ ಪರಿಣಾಮವಾಗಿ ಹಿಂದೂಗಳು ಅಂತಂದರೆ ಮೂಢರು, ಅನಾಗರಿಕರು ಅಂತ ನಂಬಿಕೊಂಡಿದ್ದಂತಹ ಸಾರ್ವಜನಿಕರ ಮೇಲೆ ವಿವೇಕಾನಂದರು ತಮ್ಮ ವ್ಯಕ್ತಿತ್ವದಿಂದ ಅಸಾಧಾರಣವಾದಂತಹ ಭಾಷಾ ಸಾಮರ್ಥ್ಯದಿಂದ ಉಂಟು ಮಾಡದಂತಹ ಪರಿಣಾಮ ನಿಜಕ್ಕೂ ಕೂಡ ಮಹತ್ತರವಾಗಿದೆ. ಹಾಗೆ ಹೆಚ್ಚೆಚ್ಚು ಮೆಚ್ಚುಗೆಗೂ ಕೂಡ ಅಸದೃಶವಾದದೆ. ಇಲ್ಲಿನ ಜನಗಳಲ್ಲಿ ಉಂಟಾಗಿರುವಂಥ ಉತ್ಸಾಹಕ್ಕೆ ಮುಖ್ಯವಾಗಿ ವಿವೇಕಾನಂದರ ಮೂಲಕ ಭಾರತ ಅನ್ನುವಂಥದ್ದು ಅಮೆರಿಕಾದ ಜನತೆಯಲ್ಲಿ ಉಂಟು ಮಾಡಿರುವಂತಹ ಆಧ್ಯಾತ್ಮಿಕ ಸತ್ಯಗಳ ಬಗೆಗಿನ ನಿಜವಾದ ಜಿಜ್ಞಾಸೆ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಬರೀತು.
ಹಾಗೆ ಮುಂದುವರಿಸ್ತಾ ಹೇಳುತ್ತೆ, ಇಲ್ಲಿಯವರೆಗೂ ಅಮೆರಿಕಾದಲ್ಲಿ ಹಿಂದುತ್ವೀಕರಣದ ನಿಟ್ಟಲ್ಲಿ ಕೆಲಸ ಮಾಡ್ತಿದ್ದಂತಹ ಎಲ್ಲ ಶಕ್ತಿಗಳು ಕೂಡ ಸ್ವಾಮಿ ವಿವೇಕಾನಂದರ ಶ್ರಮದಿಂದ ಹೊಸ ಸ್ಫೂರ್ತಿಯನ್ನು ಪಡೆದುಕೊಂಡಿದೆ. ಹಿಂದೂ ಧರ್ಮದ ಕುರಿತಾಗಿ ಈ ದೇಶದಲ್ಲಿ ಪ್ರಚಲಿತವಿರುವ ಕೇವಲ ಕೆಲವು ಆಂಗ್ಲೀಕರಣಗೊಂಡಂತಹ ಸತ್ವರಹಿತವಾದ ಅಭಿಪ್ರಾಯಗಳು ಮಾತ್ರವೇ. ನಿಜವಾದ ಹಿಂದೂ ಧರ್ಮದ ಇಂತಹ ಅಧಿಕೃತ ಪ್ರತಿನಿಧಿಯೊಬ್ಬ ಅಮೆರಿಕಾದ ಚಿಂತನಶೀಲ ಜನರಿಗೆ ಹಿಂದೆ ಯಾವತ್ತಿಗೂ ಲಭ್ಯವಾಗಿರಲಿಲ್ಲ. ಅವರನ್ನ ಕಳಿಸ್ಕೊಟ್ಟಿದ್ದಕ್ಕಾಗಿ ಭಾರತಕ್ಕೆ, ಅಂದರೆ ಅಮೆರಿಕ ಭಾರತಕ್ಕೆ ಅತ್ಯಂತ ಕೃತಜ್ಞವಾಗಿದೆ ಅಂತ ಬರೀತು. ಮಾರ್ವೆನ್ ಸ್ನೇಲ್ರಂತಹ ಪ್ರತಿಷ್ಠಿತ ವ್ಯಕ್ತಿ ಬರೆದಂಥ ಈ ಪತ್ರ ಹಲವಾರು ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟಗೊಳ್ತು. ಅದು ವ್ಯಾಪಕ ಪ್ರಚಾರವನ್ನು ಕೂಡ ಪಡ್ಕೊಳ್ತು. ಇದರಿಂದ ವಿವೇಕಾನಂದರ ಯಶಸ್ಸಿನ ಬಗ್ಗೆ ಭಾರತೀಯರಿಗೆ ಮತ್ತಷ್ಟು ಮಗದಷ್ಟು ಖಚಿತ ಅಭಿಪ್ರಾಯ ಉಂಟಾಗೋದಕ್ಕೆ ಸಾಧ್ಯವಾಯಿತು ಅನ್ಬೋದು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.